ಕಬ್ಬಿನ ಬೆಲೆ ನಿಗದಿಗಾಗಿ ನಿನ್ನೆ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ನಡೆದ ಸಭೆ ವಿಫಲವಾಗಿದೆ. ಇದರಿಂದ ರೈತರು ತೀವ್ರ ಆಕ್ರೋಶಗೊಂಡಿದ್ದಾರೆ. ಎಲ್ಲ ಕಡೆ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಮುಧೋಳ ತಾಲೂಕಿನ ಕಸಬಾ ಜಂಬಗಿ ಮತ್ತು ಚಿಂಚಖಂಡಿ ಬಿಕೆ ಕ್ರಾಸ್ನಲ್ಲಿ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿದ್ರು. ಕಬ್ಬಿನ ಜೊತೆ ಈರುಳ್ಳಿ ಹೋರಾಟ ಕೂಡ ಆರಂಭವಾಗಿದೆ. ರಸ್ತೆಯಲ್ಲಿ ಯಾವ ವಾಹನಗಳಿಗೂ ಕೂಡ ಅನುವು ಮಾಡಿಕೊಡ್ತಿಲ್ಲ.
ರೈತರು ಸರ್, ಉಳ್ಳಾಗಡ್ಡಿ ಸರ್ ನಲ್ವತ್ತು ಪಿಸ್ವಿಗ್ರಿ ಹದಿನಾರು ರೂಪಾಯಿ ಬಂದಾವ್ರಿ. ರೈತ ಎಲ್ಲಿ ಬದುಕತ್ತೋ ಎಲ್ಲಿ ಇದು ಮಾಡ್ತಾರ ನೋಡ್ರಿ, ನೀವು ವಿಚಾರ ಮಾಡ್ರಿ. ನಲ್ವತ್ತು ಪಿಸ್ವಿಗೆ ನಲ್ವತ್ತು ರೂಪಾಯಿ ಬಂದಾವ್ರಿ. ಹೆಂಗ್ ಮಾಡ್ತೀರಿ ನೋಡ್ರಿ ಸರ್. ಏನ ರಾಜಕಾರಣವ್ರ ಏನ ಏನ ಅವ್ರು ಏನು ಕಷ್ಟ ಮಾಡ್ತಾರೋ ಏನ್ ಇದು ಮಾಡ್ತಾರ ನೋಡ್ರಿ.
ಅದು ರೆಸಿಪ್ಟ್ ಐತಿ ಸರ್.
ಕಬ್ಬಿನ ಬೆಲೆ ಹೇಳ್ತ ಮುಂದ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕ್ರಿ, ಇಲ್ಲಿ ಕರ ಇಲ್ಲ.
ಸ್ಟ್ರೈಕ್ ಮಾಡಿವು ಬಾಗಲಕೋಟೆ, ಬೆಳಗಾವ ಮತ್ತು ಮುಧೋಳ ಟು ಬಿಜಾಪುರ ಇವೆಲ್ಲ ಹೆದ್ದಾರಿ ರಸ್ತೆ ತಡೆ ಎಲ್ಲ ಪ್ರತಿಯೊಂದು ಗ್ರಾಮದಲ್ಲಿ ಆಗೈತೆ ಸರ್.
ಅದಕ್ಕ ಸ್ಟ್ರೈಕ್ ಮಾಡೀವ್ರಿ. ಬಿಜಾಪುರ
ಹಾ ರೀ, ಮತ್ತ ಹಳ್ಳಿ ಹಳ್ಳಿ ಒಳಗೂ ಸ್ಟ್ರೈಕ್ ಆಗೈತೆ. ಎಲ್ಲಿ ಯಾರು ರೋಡ್ನು ಚಾಲು ಇಲ್ಲ, ಎಲ್ಲಿ ಏನೂ ಇಲ್ಲ. ಪ್ರತಿ ವರ್ಷ ಈ ತರ ಕಾರ್ಖಾನೆಯವರು ಧೋರಣೆ ತೋರ್ಸಾಕತ್ಯಾರು. ಈ ಸಲ ಆಗುದಿಲ್ಲ ಅನ್ನಕತ್ತಾರು.
ಅವ್ರಿಗೆ ಆಗ್ಲತ್ತ ಸರ್.
ಆಗಲಿಲ್ಲ ಅಂದ್ರೆ ನಮ್ದೇನು ಒಂದ್ ವರ್ಷ ಕಬ್ಬು ಹೋಗ್ಲಿಕ್ಕಂದ್ರು ಏನಾಗಂಗಿಲ್ಲ.
ಹಾ, ಲಾಸ್ ಆಗೈತೆ ಸರ್.
ಏನ್ರಿ ಹೊಳಿ ಬಂದ್ರ ರಗಡ್ ಸಲ ಮುನಿಗ್ ಹೋಗತ್ತೆ.
ಮುನ್ನೂರು ರೂಪಾಯಿ ಕೊಡಕ್
ಒಂದ್ ವರ್ಷ ಕಡ್ದು ಹೋದ್ರು ಏನ್ ನಮ್ಗೇನ್ ಸಮಸ್ಯೆ ಬೀಳುದಿಲ್ಲ.
ಸಮಸ್ಯೆ ಬೀಳಂಗಿಲ್ರಿ.
ಸರ್ಕಾರಕ್ಕೆ ನಾವು ಇದನ್ನೇ ಆಗ್ರಹ ಮಾಡ್ತೀವಿ. ಈಗ ಈ ನಮ್ಮ ಸ್ಥಳೀಯ ಶಾಸಕರು ಮತ್ತು ಮಂತ್ರಿಗಳಿಗೆ ಮತ್ತು ಡಿ ಸಿ ಅವ್ರಿಗೆ, ಎಸ್ ಪಿ ಅವ್ರಿಗೆ ಎಲ್ಲರಿಗೆ ಮನವಿ ಏನಂದ್ರ, ಈ ನಮ್ಮ ರೈತ ಸಂಘದವ್ರು ಏನು ಮುಧೋಳ ತಾಲೂಕದಾಗ ಹೋರಾಟ ಮಾಡಾಕತ್ತಿದಾರಲ್ಲ, ಅವ್ರಿಗೆ ಒಂದು ಸ್ಪಂದನೆ ಕೊಡಬೇಕು.
ಇದ್ರೆ ಆಗ್ರಹ ಮಾಡ್ತೀವಿ.
ಒಂದು ಅವರಂತೆ ಇವ್ರು ನಡ್ಕೋಬೇಕು, ಇವ್ರಂತೆ ಅವ್ರು ನಡ್ಕೋಬೇಕು. ಕಾರ್ಖಾನೆಯವರು ಬೇಕು, ಕಬ್ಬು ಬೇಕು.
ರಸ್ತೆ ಮಧ್ಯೆ ಮುಳ್ಳಿನ ಕಂಟಿ ಅಡ್ಡಬಿಟ್ಟು ಅಲ್ಲೇ ಅಡುಗೆ ಮಾಡಿ ತಿನ್ನುವ ದೃಶ್ಯಗಳು ಕಂಡುಬಂತು. ಮೂರುವರೆ ಸಾವಿರ ನಿಗದಿ ಮಾಡುವವರೆಗೂ ನಮ್ಮ ಹೋರಾಟ ಬಿಡಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಮುಧೋಳ ತಾಲೂಕಿನ ಎಲ್ಲಾ ಕಡೆಯೂ ಇದೇ ರೀತಿ ಹೋರಾಟ ನಡೀತಾ ಇದೆ. ಹಳ್ಳಿ ಹಳ್ಳಿಗಳ ಸಂಪರ್ಕ ಕೂಡ ಬಂದ್ ಆಗಿದೆ. ಕೇವಲ ಆಂಬ್ಯುಲೆನ್ಸ್ ಮತ್ತು ತುರ್ತು ವಾಹನಗಳಿಗೆ ಮಾತ್ರ ಅವಕಾಶ ನೀಡುತ್ತಿದ್ದಾರೆ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಬೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.